ಈ ದಿನ KOLAR ತಾಲೂಕು ಸಾರ್ವಜನಿಕ ಅರ್ಜಿ ಸ್ವೀಕಾರ ಸಭೆ ಇಟ್ಕೊಂಡಿದ್ದು, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಿಂದ ಈ ದಿವಸ ಅರ್ಜಿಗಳನ್ನು ಸ್ವೀಕರಿಸಿದ್ದು, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಹತ್ತು, ಶಿಕ್ಷಣ ಇಲಾಖೆಗೆ ಮೂರು, ಬೆಸ್ಕಾಂ ಇಲಾಖೆಗೆ ಒಂದು, ಪೊಲೀಸ್ ಇಲಾಖೆಗೆ ಆರು, ಆರ್ ಡಿ ಪಿ ಆರ್ ಅಲ್ಲಿ ಐದು, ಇತರೆ ಒಂದು, ಒಟ್ಟು ಇಪ್ಪತ್ತಾರು ಅರ್ಜಿ ಬಂದಿರುತ್ತೆ. ಈ ಅರ್ಜಿನಲ್ಲಿ ಸಂಬಂಧಪಟ್ಟ ಇಲಾಖೆಗೆ ನಾವು ರವಾನಿಸ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಹದಿನೈದು ದಿವಸದಲ್ಲಿ ಸಂಬಂಧಪಟ್ಟ ಅರ್ಜಿಗಳ ವಿಚಾರಣೆ ಮಾಡಿ ನಮಗೆ ಮಾಹಿತಿ ನೀಡಿ. ಮತ್ತೆ ನಮ್ಮ ಡಿ ಎಸ್ ಪಿ ಅವರು ಆಗಲೇ ಈಗಾಗಲೇ ಹೇಳಿದ್ದಾರೆ ಹಿಂಬರ ಕೊಡಿ ಅಂತ. ಹಿಂಬ ಹಿಂಬರ ಕೊಡ್ಬೇಕಾದ್ರೆ ಹಿಂಬರದಲ್ಲಿ ಸ್ಪಷ್ಟತೆ ಇರಲಿ. ಇಲ್ಲ ನಿಮ್ಮ ಯಾವ್ದಾದ್ರು ಆಕ್ಟ್ ಪ್ರಕಾರ ಅಥವಾ ಇದಿದ್ರೆ ಹಾಕಿ, ಏಟ್ ಒನ್ ಎಚ್ ಪ್ರಕಾರ ನಮಗೆ ನೀಡಲು ಬರುವುದಿಲ್ಲ, ಅಥವಾ ಅವ್ರಿಗೆ ಅವ್ರು ಏನೋ ಕೇಳಿರ್ತಾರೆ, ಸ್ಪಷ್ಟತೆ ಇಲ್ಲ ಅಂದ್ರೆ ನೀವು ಕೇಳಿರೋದು ಸ್ಪಷ್ಟತೆ ಇಲ್ಲ, ಯಾ ಇಸ್ವಿ ಅಂತ ಇರಲ್ಲ, ಸ್ಪಷ್ಟತೆ ಕೊಡಿ ಅಂತ ಅವ್ರಿಗೆ ಮತ್ತೆ ಹಿಂಬರ ಕೊಡಿ ಕೊಡಿ. ಆಮೇಲೆ ಬಂದು ಸಾರ್ವಜನಿಕರನ್ನ ಕೂರಿಸಿ ಸೌಜನ್ಯದಿಂದ ಮಾತಾಡಿಸಿ. ಈಗ ನಾವಿರೋದೇ ಸಾರ್ವಜನಿಕರಿಗೋಸ್ಕರ. ಬಂದವ್ರಿಗೆ ನಾವು ಸೌಜನ್ಯದಿಂದ ಮಾತಾಡಿ ಅವ್ರದ್ದು ಏನು ಸಮಸ್ಯೆ ಇದೆ ಅದಕ್ಕೆ ಒಂದು ಪರಿಹಾರ ಕಂಡುಕೊಡ್ಬೇಕಾಗುತ್ತೆ. ಯಾರು ಸುಮ್ ಸುಮ್ನೆ ನಮ್ಮ ಆಫೀಸ್ಗೆ ನಿಮ್ಮ ಆಫೀಸ್ಗೆ ಬರಲ್ಲ, ಅವ್ರಿಗೆ ತೊಂದರೆ ಇರೋದ್ರಿಂದ ಅವ್ರು ಬರ್ತಾರೆ. ಸಾಕಷ್ಟು ಕಂದಾಯ ಇಲಾಖೆದು ಜಾಸ್ತಿ ಇದೆ, ಅದೇನಾಗುತ್ತೋ ಅದು ವಿಚಾರಣೆ ಮಾಡಿ ಅವರಿಗೆ ಒಂದು ಪರಿಹಾರ ನೀಡಿ ಅಂತ ಹೇಳ್ತಿದ್ದೇನೆ. ಇಷ್ಟೇಳಿ ಇಲ್ಲಿಯವರೆಗೂ ನಮಗೆ ಸಹಕರಿಸಿದಂತ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಕರ್ನಾಟಕ ಲೋಕಾಯುಕ್ತದಿಂದ ವಂದನೆಗಳನ್ನು ಸೂಚಿಸ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ.
ಇಲ್ಲಿ ಹಿಂದ್ಗಡೆ ಇರೋರೆಲ್ಲ ಕಾಣಿಸ್ಬೇಕು. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಮುಳಬಾಗಲ್ ತಾಲೂಕಿನ ತಾಲೂಕಾ ಪಂಚಾಯಿತಿಯ ಒಂದು ಕಚೇರಿಯಲ್ಲಿ KOLAR ಜಿಲ್ಲಾ ಲೋಕಾಯುಕ್ತ ಆಫೀಸ್ ಕಡೆಯಿಂದ ಸಾರ್ವಜನಿಕರ ಒಂದು ಕುಂದುಕೊರತೆಗಳ ಬಗ್ಗೆ ಸಭೆಯನ್ನ ಕರೆದಿದ್ದು. ಈ ಸಭೆ ಇವತ್ತು ಕಾಟಾಚಾರದ ಸಭೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಬಂದು ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್, ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು. ಯಾಕೆ ಈ ವಿಚಾರವನ್ನ ಇವತ್ತು ನಾನು ಮಂಡಿಸ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಆರು ತಿಂಗಳು ವರ್ಷಕ್ಕೋ ಒಂದು ಸಾರಿ ಆ ಲೋಕಾಯುಕ್ತ ಕಡೆಯಿಂದ ಒಂದು ಇಲ್ಲಿ ಸಭೆ ನಡೆಸ್ತಾರೆ. ಹಿಂದೆ ಉಮೇಶ್ ಸಾರ್ ಇದ್ದ ಇದ್ದಂಥ ಸಂದರ್ಭದಲ್ಲಿ ಒಂದು ಸಭೆ ನಡೆದೋಗಿರೋದು, ಇದುವರೆಗೂ ಸಭೆ ಇಲ್ಲ. ಈಗ ಅಂತ ಒಂದು ಸಭೆನ ಇಲ್ಲಿ ಆಯೋಜನೆ ಮಾಡಿ ಸಾರ್ವಜನಿಕರ ಕುಂದುಕೊರತೆಗಳ ಸಭೆನ ಇದು, ಇಲ್ಲ ಅಧಿಕಾರಿಗಳ ಕುಂದುಕೊರತೆಗಳ ಸಭೆನ ಅನ್ನೋದು ಒಂದು ಇಲ್ಲಿ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ನಮಗೆ. ಯಾಕೆ ಅಂತಂದ್ರೆ, ಒಂದು ಇಡೀ ಮೂವತ್ತು ಇಲಾಖೆಯ ಅಧಿಕಾರಿಗಳು ಇಲ್ಲಿ ಬರ್ತಾರೆ. ಆ ಯಾವ್ಯಾವ ಇಲಾಖೆಗೆ ಏನೇನು ಕುಂದುಕೊರತೆ ಇದೆ ಅಂತೇಳಿ ಸಾರ್ವಜನಿಕರಲ್ಲಿ ಸಮಸ್ಯೆಗಳನ್ನು ಎತ್ಕೊಂಡು ಅರ್ಜಿ ಕೊಡ್ಬೋದು ಅಂತೇಳಿ ಕೂಡ ನಮಗ್ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಲೋಕಾಯುಕ್ತ ಇಲಾಖೆ ಮತ್ತು ಸಂಬಂಧಪಡ್ತಕ್ಕಂಥ ತಾಲೂಕು ಅಧಿಕಾರಿಗಳು ಲೋಕಾಯುಕ್ತ ಸಭೆ ನಡೀತಾ ಇದೆ ಅಂತಂದ್ರೆ ಅತಿ ಯಥೇಚ್ಛವಾಗಿ ಗ್ರಾಮೀಣ ಭಾಗದ ಜನತೆಗೆ ಇದನ್ನ ಪಬ್ಲಿಸಿಟಿ ಮಾಡಬೇಕು. ಒಂದು ಲೋಕಾಯುಕ್ತ ಮೀಟಿಂಗ್ ನಡೀತಾ ಇದೆ ಅಂತಂದ್ರೆ ಇರ್ತಕ್ಕಂಥ ಸಮಸ್ಯೆಗಳನ್ನ ತಗೊಂಬಂದು ನಿಮ್ಮ ಸಮಸ್ಯೆಗಳನ್ನ ಅಲ್ಲಿ ಕೊಡಿ, ನಿಮ್ಮ ಸಮಸ್ಯೆಗಳು ಸ್ಥಳದಲ್ಲೇನೆ ಪರಿಶೀಲಿಸಿ ಅದ್ರಿಗೆ ಒಂದು ಪರಿಹಾರ ಸಿಗೋ ರೀತಿ ಸಭೆ ನಡೆಸ್ತಾರೆ ಅಂತೇಳಿ ಒಂದು ಆ ಹೆಚ್ಚಿನ ಪ್ರಚಾರ ಕೊಡಬೇಕಾಗಿತ್ತು. ಆ ಪ್ರಚಾರನೂ ಇಲ್ಲ. ಆ, ಏನೋ ಗೊತ್ತಿರ್ತಕ್ಕಂಥವ್ರು ಕೆಲವೇ ಮಂದಿ ಬಂದಿಲ್ಲಿ ಸಂಬಂಧಪಡ್ತಕ್ಕಂಥ ಲೋಕಾಯುಕ್ತ ಅಧಿಕಾರಿಗಳಿಗೆ ಅವರ ಒಂದು ತ ಒಂದು ಏನು ನೋವನ್ನು ಅನುಭವಿಸ್ತಾ ಇದ್ದಾರೋ ಆ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಅರ್ಜಿಗಳನ್ನ ತಗೊಂಡೋಗಿ ಕೊಟ್ರೆ ಆ ಅರ್ಜಿಯಲ್ಲಿ ಲಿಖಿತ ಮೂಲಕ ದೃಢೀಪ ದೃಢೀಕರಿಸಿರ್ತಾರೆ. ಅಲ್ಲಿ ಏನು ನಂದಿಂಥ ಸಮಸ್ಯೆ ಇದೆ, ಇಂಥ ಸಮಸ್ಯೆಗೆ ಇಂಥ ಅಧಿಕಾರಿ ಸ್ಪಂದನೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಅರ್ಜಿ ಮುಖಾಂತರ ಕೊಟ್ಟಾಗ ಆ ಫಲಾನುಭವಿಯ ಎದುರುಗಡೆ ಆ ಅಧಿಕಾರಿನ ನಿಲ್ಲಿಸಿ, ಯಾಕೆ ನೀವು ಅವ್ರ ಕೆಲಸ ಮಾಡ್ತಾ ಇಲ್ಲ, ಯಾಕೆ ಇಷ್ಟು ವರ್ಷದಿಂದ ಇಷ್ಟು ತಿಂಗಳುಗಳಿಂದ ಪೆಂಡಿಂಗ್ ಇದೆ ಅಂತೇಳಿ ಕೇಳಿದಾಗ ಮಾತ್ರ ಅದಕ್ಕೊಂದು ಪರಿಹಾರ ಸಿಗ್ಬೋದು ಅಂತ ನನ್ನ ಒಂದು ಅನುಮಾನ ಇಲ್ಲಿ ಕಾಡ್ತಾ ಇದೆ. ಆದ್ರೆ ಅವ್ರು ಮಾಡಿದ್ದೇನು ಅಂತಂದ್ರೆ ಯಾವುದೇ ಒಂದು ಅಧಿಕಾರಿನ ಪ್ರಶ್ನೆ ಮಾಡಲಿಲ್ಲ. ಕೊಟ್ಟಂತ ಅರ್ಜಿಗಳು ಕೆಲವೇ ಮಂದಿಗೆ ಗೊತ್ತಿರ್ತಕ್ಕಂಥ ಒಂದು ಅರ್ಜಿಗಳನ್ನ ಸ್ವೀಕರಿಸಿ ಮುಕ್ತವಾಗಿ ಬಂದ್ರು, ಮುಕ್ತವಾಗಿ ಹೋದ್ರು. ಒಂದು ಕುಂದುಕೊರತೆಗಳ ಸಭೆ ಮಾಡಬೇಕು ಅಂತಂದ್ರೆ ಇಂಡೋರ್ಗಿಂತ ಔಟ್ಡೋರ್ ಮಾಡಿದ್ರೆ ಉತ್ತಮ, ತಾಲೂಕ್ ಕಚೇರಿಯ ಮುಂಭಾಗದಲ್ಲಿ ಮಾಡಿದ್ರೂ ಉತ್ತಮ. ಯಾಕೆ ಅಂತಂದ್ರೆ ಬಹಳಷ್ಟು ಸಮಸ್ಯೆಗಳು ಇರ್ತಕ್ಕಂಥದ್ದು ತಾಲೂಕು ಕಚೇರಿ, ಸರ್ವೆ ಇಲಾಖೆ, ಇನ್ನು ಇದ್ದಂತ ಒಂದು ಸಮಸ್ಯೆಗಳು ಸಣ್ಣ ಪುಟ್ಟ ಆಗಿರ್ತವೆ. ಇಂಥ ಒಂದು ಸಮಸ್ಯೆಗಳಿಗೆ ತಾಲೂಕು ಕಚೇರಿಯ ಆವರಣದಲ್ಲಿ ಔಟ್ಡೋರ್ ಒಂದು ಲೋಕಾಯುಕ್ತ ಸಭೆ ನಡೆಸಬೇಕು ಅಂತೇಳಿ ಕೂಡ ನಮ್ಮ ಒತ್ತಾಯ ಇದೆ. ಹಂಗಾಗಿ ಇವತ್ತು ನಡೆದಿರ್ತಕ್ಕಂಥ ಒಂದು ಲೋಕಾಯುಕ್ತ ಸಭೆ ನಮಗೆ ಅಸಮಾಧಾನವಾಗಿದೆ.
ಸಭೆನಾ ಅಥವಾ ಇದು ಸಾರ್ವಜನಿಕರ ಕುಂದುಕೊರತೆ ಸಭೆನಾ ಅಥವಾ ಏನಾದರೂ ಅಧಿಕಾರಿಗಳ ಸಭೆನಾ ಅಂತ ಅಲ್ಲಿ ಪ್ರಶ್ನೆ ಮಾಡಿದ್ರು.
ಕುಂದುಕೊರತೆ
ಇವಾಗೂ ಆ ಪ್ರಶ್ನೆ ಆ ಪ್ರಶ್ನೆಯಾಗಿ ಉಳಿದಿದೆ,
ಉಳಿದಿದೆ.
ಹಂಗೆ ಇದೆ, ಕಂಟಿನ್ಯೂ ಆಯ್ತು.
ಯಾವಾಗ ನೋಡಿದ್ರು ಪ್ರಶ್ನೆಯಾಗಿ ಹೋಗಿದೆ.
ಪ್ರಶ್ನೆಯಾಗಿ ಉಳಿದಿದೆ ಇದು. ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ತಾಲೂಕು ತಾಲೂಕಿನಾದ್ಯಂತ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ಇಲ್ಲ. ಲೋಕಾಯುಕ್ತ ಅವರು ಬರೋದಿಲ್ಲಿ ಬಹಿರಂಗ ಸಭೆಗೆ ನಮ್ಮ ಸಂಸದರ ವಿಜಯಕುಮಾರ್ ಅವರು ಮೊದಲೇ ಪ್ರಸ್ತಾಪ ಮಾಡಿದ್ದಾರೆ. ಎರಡು ವರ್ಷಕ್ಕೆ ಒಂದೊಂದು ಮೀಟಿಂಗ್ ಆಗ್ತಾ ಇದೆ. ಇದು ಇದು ಮೌಖಿಕವಾಗಿ ಬರ್ತಾರೋ ಅವರು ಅಥವಾ ಏನಾದರೂ ಮಿಂಗಾಲಾಗಿದ್ರೋ ಗೊತ್ತಾಗ್ತಾ ಇಲ್ಲ. ಇದೇ ಸಮಸ್ಯೆ ಆಗಿದೆ ಜನಗಳಿಗೆ. ಸಾರ್ವಜನಿಕವಾಗಿ ತುಂಬ ತೊಂದರೆಗಳಾಗ್ತಾ ಇದೆ ಕಚೇರಿಗಳಲ್ಲಿ. ಅದಕ್ಕೋಸ್ಕರ ಇನ್ನು ಮುಂದಿನ ದಿನಗಳಾದರೂ ಲೋಕಾಯುಕ್ತ ಎಸ್ ಪಿ ಅವರು ಮಾಧ್ಯಮ ಮಿತ್ರರು, ಹೌದು ನಿಜನೇ, ಮಾಧ್ಯಮ ಮಿತ್ರರೆಲ್ಲ ಸಹಕರಿಸಿ ಬಹಿರಂಗವಾಗಿ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಇಲ್ಲಿ ಮೀಟಿಂಗ್ ಸಭೆ ನಡೆದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಮಾಧ್ಯಮ ಮಿತ್ರರು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು white and white Srinivas, Tailur.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.